ಪಾಪ, ಏ ಮಂಜ, ಎದ್ದಿಲ್ವೇನೋ ಇನ್ನೂನು? ಮಂಜಣ್ಣ, ಲೇ ಪಾಪ. ಏಯ್, ಏ ಪಾಪ, ಮಂಜ, ಎದ್ದೇಳ ಮ್ಯಾಕೆ. ಆಹಾ, ಒತ್ತುಟ್ಟಿ ಒಂದ್ ಮಾರುದ್ದ ಬಂದ್ರುನು ಇನ್ನೂನು ಗೊರಕೆ ಹೊಡ್ಕೊಂಡ್ ಮನಿಕೇಳವ್ನಿ. ಎದ್ದೇಳ ಮ್ಯಾಕೆ. ನಿಮ್ ತಾತ ಕಸ ಬಾಸಾಕಕ್ಕೆ ಎಬ್ರಿಸ್ತೈತಿ, ಎದ್ದೇಳ ಮ್ಯಾಕೆ. ತಿರ್ಗಲ್ಲಿ ದನಗಳೆಲ್ಲ ಗಂಜು ಹಾಕೊಂಡು, ಸಗಣಿನೂ ಗಂಜು ಹಾಕೊಂಡು ತುಳ್ದು ಕಿಸ ಪಾಸ ಹಾಕೈತೆ. ಎದ್ರ ಅಪ್ಪನ್ ಬಾಸಾಕ್ ಎದ್ದಳು. ತಿರ್ಗಾ ಅದನ್ನ ಬಾಸಾಕಕ್ ಬರಲ್ಲ. ನೋಡ ನೋಡ ಇವನ್ನ, ಹೇಳ್ತಾ ಹೇಳ್ತಾನ ಗೊರಕೆ ಇನ್ನು ಜೋರಾಗಿ ಹೊಡಿತಾನೆ. ಎದ್ದೇಳ ಮ್ಯಾಕೆ. ಒಂದ್ಸಲಿ ಏಳಿಸ್ಕೋಬೇಕು, ಎರಡ್ ಸಲ ಏಳಿಸ್ಕೋಬೇಕು. ಪದೇ ಪದೇ ಅದನ್ನೇ ಮಾಡಿದ್ರೆ ಬೇಜಾರಾಕೈತಿ. ಎದ್ದು ರಪ್ನ ಹೇಳಿದ ಕೆಲಸ ಮಾಡ್ಬೇಕು. ಮಕ ತೊಳ್ಕೊಂಡು ಆಮೇಲೆ ಸ್ಕೂಲ್ಗೆ ಹೋಗಕ್ ತಡವಾಗಲ್ವೇನಪ್ಪ? ಎದ್ದಳು, ಎದ್ದು ಕಸ ಬಸಾಕಿ, ಕಾಪಿ ಗೀಪಿ ಕುಡ್ದು ಮಕ ತೊಳ್ಕೊಂಡು, ಬಟ್ಟೆ ಇಕ್ಕೊಂಡು ಸ್ಕೂಲ್ಗೆ ಹೋಗಿ ಅಂತ ಎದ್ದಳು. ಉಂಡು, ಅಮ್ಮ ಅಡಿಗೆ ಮಾಡ್ತಾ ಇದ್ದಾಳೆ. ಎದ್ದೇಳ ಮ್ಯಾಕೆ. ಬಾರೋ ಇನ್ನು. ಅಯ್ಯೋ ರಾಮ, ಯೋಟೊತ್ತಲ್ಲ ಎಬ್ರಿಸೋದ್ ನಿನ್ನ. ಮಂಜ, ಮಂಜಲೇ, ಮಂಜ. ಈ ಹುಡುಗ ನನ್ನ ಮಗಂದು ಹೇಳ್ದರ ಮಾತೇ ಕೇಳಲ್ ಕಣ್ರಿ. ಮೊದ್ಲು ಹೆಂಗ ಸಣ್ಣ ಹುಡುಗನಾಗಿದ್ದಾಗ ಹೇಳ್ದರ ಮಾತು ಕೇಳೋದು ಹೆದರ್ಕೊಂಡು, ಈಗ ಬತ್ತ ಬತ್ತ ದೊಡ್ಡನಾದ್ನಲ್ಲ, ನನ್ನ ಮಾತೇ ಕೇಳಲ್ಲ. ಎದ್ದು ಬಾರೋ. ಏಯ್, ಎದ್ದೇಳ ಮ್ಯಾಕಿನ್ನ. ಈಗ ನೋಡು, ನಿಮ್ಮ ಅಮ್ಮಯ್ಯನನ್ನ ಕರಿಬೇಕೆ? ನಿಮ್ಮ ಅಮ್ಮಯ್ಯ ಬಂದ್ರು ಗೊತ್ತಲ್ಲ ಮೊದ್ಲೇನ, ಹಿಟ್ಟಿನ ದೆಬ್ಬೆ ತಕೊಂಡು ಏರಿಕಿ ಬಿಡ್ತಾಳೆ. ಹೇಳ್ದರ ಮಾತು ಕೇಳು, ಎದ್ದಳಗ. ನೀನು ಎದಳೆ ಅಂದ್ರೆ ನಿಮ್ಮ ಅಮ್ಮಯ್ಯನ ಕರಿತೀನಿ ನೋಡು. ಎದ್ದೇಳ ಮ್ಯಾಕೆ. ಅಜ್ಜಿ ಅಪ್ಪ, ಯಾಕೆ ಹಿಂಗ್ ಮಾಡ್ತೈತಪ್ಪ? ಎದ್ದತ್ನ ಒಂದ್ಸಲ ಮನಿಕೆಮಕ್ ಬಿಡಲ್ಲ. ಓ ದಿನ ನಾನೇ ಕಸ ಬಾಸಾಕ್ಬೇಕು, ಯಾಕದು ಎದ್ದದಾದ್ಕಲೆ ಹಿಂಗ್ ಗೋಳೈಕಂತ ನನ್ನ? ಅವ ಅಮ್ಮನ್ ಕರಿತೀನಿ, ಅವ ಅಮ್ಮನ್ ಕರಿತೀನಿ ಅಂತ ಎದುರಿಸ್ತೈತಿ ಯಾಕನ. ಅವ ಅಮ್ಮನಿಗೆ ಎರಡೆತ್ತಿನ ಕೊಂಬಿಕ್ಕೇವೆ. ಓ, ಬರ್ಲಿ ನೋಡೋಣ, ಹಿಟ್ಟಿನ ದೆಬ್ಬೆ ತಕೊಂಡು ಹೆಂಗ್ ಹೋಯ್ತೈತೆ ನಾನು ನೋಡ್ತೀನಿ. ಹೋಗದು ಇನ್ನೊಂದ್ಸಲ ಮನಿಕೆಂಬ್ತೀನತ್ತವು. ನೋಡ ನೋಡ, ಇವನ್ ದೂರ್ ಮೀರಿದ್ ಮಾತಾಡ್ತಾನ, ದೂರ್ ಮೀರಿದ ಆಟನ? ಹಾ? ನಿಮ್ಮ ಅಮ್ಮಯ್ಯನ ಎರಡೆತ್ತಿನ ಕೊಂಬಿಕೆವೆ ಅಂತೀಯ? ಬಂದು ಎರಡಿಕ್ಕಿರೆ ಗೊತ್ತಾಕೈತೆ ಅಮ್ಮ ಎರಡೆತ್ತಿನ ಕೊಂಬಿಕೆವ, ಮೂರೆತ್ತಿನ ಕೊಂಬಿಕೆವ ಅಂತಾನ. ಹಾ? ನಿಮ್ಮ ಅಮ್ಮ ಮೊದ್ಲೇನ ಸಿಟ್ಟಿ ತಡ್ಕೊಂಬಂತ ಹೆಂಗಸಲ್ಲ, ಕೈಗೆ ಯಾತನ ಸಿಗ್ಲಿ ತಾನು ಬಡ್ದು ಬಿಡ್ತಾಳೆ. ಎದ್ದಳು, ಎದ್ದು ಕಸ ಬಾಸಾಕಿ, ಹಾ, ಮಕ ಗಿಕ ತೊಳ್ಕೊಂಡು, ಯಾತನ ಬರ್ಕೊಂಬಂದಿದ್ರು ಬರ್ಕೊಂಡು ಸ್ಕೂಲ್ಗೆ ಹೋಗೋಣ ಅಂಬೋದು ಏನೋ ಐತೆ ನಿನಗೆ? 8:30 ಆದ್ರೂ ಮನಿಕೆಣಿಜಲ್ಲ ನೀನು, ಲೆಕ್ಕ ಹಾಕಲ್ಲ ನೀನು.
ಹೋಗ್ತೀನಿ ಬಿಡಜೆ, ನಾನೇ ಕಸ ಬಾಸಾಕ್ತೀನಿ ಬಿಡು. ಕಸ ಬಾಸಾಕಿ ಆಮೇಲೆ ಸ್ಕೂಲ್ಗೆ ಹೋಗ್ತೀನಿ. ನನ್ನಂತೂ ಕೆಲ್ಸದಾಳ್ ಮಾಡ್ಕೊಂಡಿದ್ದೀರ ನೀವು ಎಲ್ಲಾರು ಸೇರ್ಕೊಂಡು. ಈಗ ಈಸ್ತೀನಿ ಹೆಂಗ ವಜ್ಜ ನಾನೇನು ಒಮ್ತಿರ್ಲಿಲ್ಲ, ಈಗ ವಜ್ಜನು ಬೈತೈತ್ ನನ್ನ. ಎಲ್ಲಾರು ಸೇರ್ಕೊಂಡು ನನ್ನ ಕೆಲ್ಸದಾಳ್ ಮಾಡ್ಕೊಂಡಿದ್ದೀರ. ಮಾಡ್ಕೊಳ್ರಿ ಮಾಡ್ಕೊಳ್ರಿ, ನೀವ್ ಹೇಳಿದ್ದೆಲ್ಲ ಮಾಡ್ತೀನಿ ಏನು. ಎಲ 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 ನಾಟುಗಾರ್ ನನ್ನ ಮಗನೇ, ಯಾತರ ಬದುಕು ಹೇಳ್ತೀವಲ್ಲ ನಿನಗೆ? ಹಾ, ಓದ ಹುಡುಗ ಸ್ಕೂಲ್ ಹೋಗ್ತಾನೆ, ಅವನಿಗೇನ ಬದುಕು ಬಾಳು ಹೇಳಿರಿ, ಓದ್ಕಮಲ್ಲ ಬರ್ಕಮಲ್ಲ ಅಂತ ಹೇಳ್ಬಿಟ್ಟು ಯಾತನ ಒಂದು ಉಲ್ಟಿನ ಸೆಕ್ಕಿ ಮ್ಯಾಕೆತ್ತಿತ್ತಿ ನೀನು? ಹಾ, ಏನು ಬದುಕು ಮಾಡಲ್ಲ. ಎದ್ದತ್ನಾಗ ಈ ಕಸ ಒಂದು ಬಾಸಾಕದ್ ಬಿಟ್ರೆ ನೀನು ಬದುಕಿ ಆಗ್ತೈತಲ್ಲ? ಯಾತೂ ಇಲ್ಲ. ಹಾ, ಅದು ಎಂದನ ಒಂದೊಂದಿನ ಬಾಸಾಕದ ಅಷ್ಟೇ, ನೀನು ಏನ್ ದಿನ ಬಾಸಾಕ್ತೀಯ? ಆಹಾ, ಯಾಕಿಂತ ಅನ್ಯಾಯದ್ ಮಾತಾಡ್ತೀಯಲ್ಲ ಮಂಜ, ಕೆಲಸದಾಳ್ ಮಾಡ್ಕೊಂಡಿದೀವಿ ಅಂತಾನ. ಇತ್ತಿಂದ ಪಟ್ಟೆ ಸೀರೆ ಅವ್ರಿಗೆ ಹೊಡೆದ್ಬಿಡೋಣ ಎಂಬ ಸಿಟ್ಟು ಬತ್ತೈತಿ ನಿನ್ ಮೇಲೆ. ನೀನ್ ಮಾತಾಡ ಆಡ ಮಾತುಗಳಿಗೆ. ಮತ್ತೆ ಒಯ್ಯಿ, ಯಾಕೆ ಸುಮ್ಮನೆ ನಿಂತ್ಕೊಂಡಿದ್ದ? ಪಟ್ಟೆ ಸೀರೆ ಅರ್ಗ ಒಯ್ಯಿ, ಒಯ್ದು ಕತ್ತೆಲ್ಲ ಮುರಾಕಿ ಕೈ ಕಾಲೆಲ್ಲ ಮುರಾಕು. ನಾನು ಮೂಲೆ ಕುಕ್ಕಂತೀನಿ ಸುಮ್ಮನೆ. ಸ್ಕೂಲ್ಗೂ ಹೋಗಲ್ಲ, ಏನೂ ಹೋಗಲ್ಲ. ಎಲ್ಲಾರು ನನ್ ಬೈಯರೇ ಆದ್ರು, ನನ್ನ ಯಾರು ಪ್ರೀತಿ ಮಾಡಲ್ಲ. ಹೆಂಗ ಈ ವೈದ್ಯ ಹಂಗ ಒಂದು ಚೆನ್ನಾಗಿ ಪ್ರೀತಿ ಮಾಡೋದು, ನನ್ನ ಅವಾಗ ಮುದ್ದಾಡೋದು. ಈಗ ನೀನು ಬೈಯಕ್ ನಿಂತ್ಕೊಂಡಿದ್ದ. ಬೈ ಬೈ, ಎಲ್ಲಾರು ಬೈರಿ. ನಾನು ಒಂದಿನ ದೊಡ್ಡನಾಗ್ತೀನಿ, ಅವಾಗ ನಾನು ಬೈತೀನಿ ಎಲ್ಲಾರು. ಈ ಅಜ್ಜಿ ಬೈತೈತಿ ಯಾಕನ. ಓ ಓ ಎದ್ದು ಕೊಟ್ಟಿಗೆಕ್ ಹೋಗಿ ಸಗಣಿ ಬಾಸ ಹಾಕ್ತೀಯ ಇಲ್ಲ ಪರ್ಕೆ ದಿಂಡು ತಕೊಂಬಂದು ಏರಿಕಿ ಬಿಡನೆ. ಏನ್ ಆಗಿಂದ ನಾನು ಕೇಳಿಸ್ಕೊಂತ ಇದ್ದೀನಲ್ಲ ಕುಕೊಂಡು, ನಿನ್ನ ಮಾತೇ ಮಾತಾದ್ವಲ್ಲ. ಹಾ, ಆ ಅತ್ತೆ ಮಾತನ್ನ ಬೆಲಿಗೆ ತಗೊಂತಿಲ್ಲ ನೀನು? ಹಾ, ಆ ಅತ್ತೆ ಸಾರ್ ಸಾರ್ ಹೇಳ್ತೈತಿ, ಎದ್ದಾಳ ಎದ್ದಳಲ್ಲ ಎದ್ದಾಳಲ್ಲ ಅಂತಲ್ಲ. ಎದ್ದಳ ಮೇಕೆ, ಹೋಗ ನಡಿ ಅನ್ ಕೊಟ್ಟಿಗೆಗೆ. ನೀನು ಅಷ್ಟೇ ಕಣತಿ, ಅವನ್ನೇನು ಬಲ್ ಮುದ್ದು ಮಾಡ್ಕೊಂಡ್ ಕುಕೊಂಡಿದ್ದ, ಅವನ್ ತಿಕ್ ಮ್ಯಾಕ್ ಹೋಯೈತಿ. ಒಂದ್ರ ಒಟ್ಟು ಭಯಭಕ್ತಿಯಿಂದ ಇಕ್ಕಿ ಅವನ್ನ. ತೀರನ ಮುದ್ದು ಮಾಡ್ಕೊಂಡ್ರೆ ಏನಿಲ್ಲ ಅಷ್ಟೇನ. ಅದಂಗ ಗಾದಿ ಹೇಳ್ತಾರಲ್ಲ, ಒಬ್ಬ ಮಗ ಒಬ್ಬ ಮಗ ಅಂತ ಉಬ್ಸಿರೆ ಕಬ್ಬು ಮಾರಳ್ ಹೊತ್ಕೊಂಡು ಹೋದ ಅಮ್ಮಂಗ ಆಕೈತಿ. ಅವನ ದೌಲತ್ ಆಕೈತಿ ಅವಂದು. ಅದಕ್ಕೆ ಎರಡೆರಡು ಕೊಟ್ಕೊಂಡ್ ಬಾ ಸುಮ್ನೆ. ಹೋಗ್ಲಿ ಬಿಡೆ ಅಮ್ಮಣ್ಣಿ. ನನ್ನ ಮೊಮ್ಮಗುನ್ನ ನಾನು ಮುದ್ದು ಮಾಡ್ದೆ ಇನ್ಯಾರೇ ಮಾಡ್ತಾರೆ? ಎಲ್ಲಾರನು ಭಯ ಇಕ್ಕದು, ಎಲ್ಲಾರನು ಒಯ್ಯೋದ್ ಮಾಡಿದ್ರೆ ಹುಡುಗರು ಮಂಡ್ ಬೀಳ್ತವೆ. ಈಗ ನೋಡು, ನಿಂದು ಭಯ ಐತ ನಿನ್ನ ಮಗುಗೆ, ಅದಕ್ಕೆ ನಿನ್ನ ಕರಿತಲೆ ಎದ್ದು ಓಡೋಗ್ಬಿಟ್ಟ ಕೊಟ್ಟಿಗೆಕಿ. ನಿಂದು ಭಯ ಇದ್ದು ನಂದು ಭಯ ಇದ್ದಿದ್ರೆ ಏ ಮಂಡ್ ಬೀಳ್ತಾನೆ, ಯಾ ಇವ್ರು ಬಿಡಿ ಒಜ್ಜಿದ ಈಟೇನ, ಯಾ ಇವ್ ಅಮ್ಮ ಇಂದ ಈಟೇನ ಅಂತ ಮಂಡ್ ಬೀಳ್ತಾನೆ. ಅದಕ್ಕೇನ ಒಬ್ರು ಮುದ್ದು ಮಾಡೋರಿದ್ರೆ ಇನ್ನೊಬ್ರು ಕೊಡೋರಿರ್ಬೇಕು ಕಜ್ಜಾಯಗಳ್ನ. ಅದಕ್ಕೆ ಇನ್ನು ಸಣ್ಣ ಹುಡುಗ ಹುಡುಗ ಆಟಿಕೆ ಆಡ್ತೈತಿ. ನಾನು ಅದಕ್ಕೇನ ಈ ನೋಡುವೆ ಬೋಲೇನ್ ಮುದ್ದು ಮಾಡಕ್ ಹೋಗ್ತಿಲ್ಲ ಅವನ್ನ. ನಾನು ಗದರ್ಕಂತೀನಿ. ಹೋಗ್ಲಿ ಬಿಡಿ, ಇನ್ನೇನ್ ಮಾಡಕ್ಕಾಕೈತಿ. ಹೆಂಗ ಅವತ್ತೊಂದಿನ ಇವತ್ತೊಂದಿನ ಕಸ ಗಿಸ ಬಾಸ್ಕೊಂಡು ಬದುಕು ಮಾಡ್ತಾನಲ್ಲ. ಮೊದ್ಲಿನಂಗೇನಿಲ್ಲ ಹೇಳಮ್ಮಣಿ, ಈಗ ಹೆಂಗೋನು ಹುಡುಗ ಬದುಕು ಮಾಡ್ತಾನೊಂದೀಟ. ಏನ್ ಮಾಡ್ತಾನ ಏನ? ನಿನ್ನ ಮೊಮ್ಮಗನ್ ಕೆಲ್ಸ ನಿನಗೇ ಪ್ರೀತಿ ಆಗ್ಬೇಕಷ್ಟೇನ. ಹೋಗ್ಲಿ ಬಿಡು, ಅಡಿಗೆ ಏನ್ ಮಾಡ್ತಿದೀಯ ಅಮ್ಮಣ್ಣಿ? ಇಲ್ಲಿ ದಿನ ಅಡಿಗೆ ಮಾಡಕ್ ತಲೆ ಕೆಟ್ಟೋಕೈತ್ ಕಣತಿ. ಅಡಿಗೆ ಮಾಡಕ್ ಯಾತೂ ಇಲ್ಲ. ಅದಕ್ಕೆ ನಾ ಮನೆಯಿಂದ ಒಂದೆರಡು ಹಾಗಲಕಾಯಿ ಇದ್ವು, ಅವನ್ ಕಿತ್ಕೊಂಬಂದು ಸಾರು ಮಾಡ್ತಾ ಇದ್ದೀನಿ, ಹಾಗಲಕಾಯಿ ಸಾರು. ಅದು ಇಸ್ ಕೊಟ್ರೆ ಹಾಕ್ ಕುಂತೈತಿ ಹಾಗಲಕಾಯಿ ಸಾರು. ಬೆಲ್ಲ ಹಾಕಿದ್ದೆ ಒಂದಿಟ್ಟು, ಆದ್ರೂ ಇಸ ಅಂದ್ರೆ ಇಸ. ಆ ಹುಡುಗುಗೆ ಯಾತ್ ಮಾಡ್ಬೇಕು, ಅದು ತಿಂಬಲ್ಲ. ಯಮೋ ನಾನು ಉಂಬಲ್ ಕಣಮ್ಮ ಹಾಗಲಕಾಯಿ ಸಾರ್ನಾಗೆ, ವಿಸ ವಿಸ ಅಂತೈತಿ. ಅದಕ್ಕೆ ನೆನ್ನೆ ದಿನ ಮಾಡಿದ್ದು ಚಿತ್ರಾನ್ನದ ಗೊಜ್ಜೈತಿ. ಅವ್ನು ಸ್ಕೂಲ್ಗೆ ಹೋಗ್ತಾನಲ್ಲ, ಅದನ್ನೇ ಒಂದಿಟ್ಟು ಕಲಸಿ ಚಿತ್ರಾನ್ನ ಮಾಡ್ಕೊಂಡು ಕೊಡ್ತೀನಿ ಅವನಿಗೆ, ತಿಂದು ಹೋಗ್ತಾನೆ. ನಾವು ಹಾಗಲಕಾಯಿ ಸಾರ್ನಾಗೆ ಉಂಬನ್ ಸುಮ್ಕಿರಿ. ಹ್ಞೂ ಕಣೆ ಅಮ್ಮಣ್ಣಿ, ಆ ಹುಡುಗ ಉಂಬಲ್ ಸುಮ್ಕಿರು. ಹೆಂಗ ಒಳ್ಳೆ ಕೆಲಸ ಮಾಡಿದ್ದೆ ಚಿತ್ರಾನ್ನ ಕಲಸಿ. ಹ್ಞೂ.
ಬರೋದೊಂದು ಬತ್ತಿಯಲ್ಲ, ಬಾರ್ಲ ರಾಪ್ನ. ಆಹಾ.
ಏ ಮುಸ್ಲಾ, ಇವತ್ ನನಗೆ ಬತ್ತಿರ ಸಿಟ್ಟಿಗೆ ನಿನ್ನ ಮರ್ಡ್ರ್ ಮರ್ಡ್ರ್ ಮಾಡ್ಬೇಕು ಅನ್ನಿಸ್ತೈತೆ. ಎರಡು ಡಿಚ್ಚಿ ಒಂದು ಗುನ್ನ ಗುದ್ದು ಬಿಡೋಣ ಎಂಬ ಸಿಟ್ಟು ಬತ್ತೈತೆ. ಅವೆರಡು ತಟ್ಟೆ ಸಗಣಿ ಬಾರ್ಸಕ್ಕಾಗ್ತಿರ್ಲಿಲ್ಲ ಅಜ್ಜ ನೀನು? ಆ ಅಮ್ಮ ಇಂತ ಹೆಂಗೆ ಬಾಯಿಗೆ ಬಂದಂಗೆ ಬೈಸ್ಕೊಂಡೆ ನಾನು. ನಿನ್ನ ಒಡೆದು ಒಡೆದಾಕ್ಬಿಡೋಣ ಎಂಬ ಸಿಟ್ಟು ಬತ್ತೈತೆ ಕಣಜ್ಜ ಇವತ್ತು. ತೆಗೆದು ಒಡೆದು ಬಿಡೋಣ ಎಂಬನ.
ಓಪ ಓಪ ಓಪ, ಯಾಕ ಓರಿಕರ್ ಬೋಲಿ ಇವತ್ತು ಎಗರಾಡ್ತಾ ಐತೆ? ಆಹಾ, ಮೂಗ್ದಾರ ಇಕ್ಬೇಕಿದ್ಕೊಂದ, ಮೂಗ್ದಾರ ಇಕ್ಕಿರ ಇಲ್ಲ ಅಂದ್ರೆ ಎಗರಾಡ್ತಿರ್ತೈತೆ. ಓಪ ಓಪ, ಸಮಾಧಾನ ಸಮಾಧಾನ.
ಅಲ್ಲ ಕಣ್ತಾತ, ಇವತ್ತೆಲ್ಲ ಒಂದಿನ ಲೇಟಾಗಿ ಎದ್ದಿದ್ದೀನಿ. ಇವತ್ತಾದ್ರೂ ಹೋಗ್ಲಿ ಬಿಡ, ಹುಡುಗ ಮನಿಕೊಂಡವನೆ, ನಾನೇ ಕಸ ಬಾಸಕ ನಂಬೋದೇನೋ ಇಲ್ವಾ? ದಿನ ನಾನೇ ಬಾಸಾಕ್ಬೇಕಾ? ಹೋಗ್ತಾತೋ, ನಿಂಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದೀನಿ. ನಿಂಗೆ ಬೀಡಿ ಸೇದಕ್ಕೆ ಅಡಿಕೆಲೆ ಹಾಕ್ಯಮಕ್ಕೆ ದುಡ್ಡಿಲ್ದಾಗ ಆ ಅಜ್ಜಿ ಎಲ್ಲನ ಡಬ್ದಾಗಿಕ್ಕಿ ದುಡ್ಡನ್ನ ತಂದ್ಕೊಂಡು ಕೊಟ್ಟಿದ್ದೀನಿ. ಹೊಗೆ ಸೊಪ್ಪಿಗೆ ದುಡ್ಡಿಲ್ಲ ಅಂದಾಗ ನಾನು 5-5 ರೂಪಾಯಿ ಇಸ್ಕೊಂಡಿದ್ನ ಕೊಟ್ಟಿದ್ದೀನಿ ನಿನಗೆ. ನಿಂಗೆ ಎಷ್ಟು ಹೆಲ್ಪ್ ಮಾಡಿದ್ರು ನನಗೆ ಹೆಲ್ಪೇ ಮಾಡಲ್ಲ ಹೋಗ್ತಾತೋ ನೀನು.
ಏ ಮಂಜಣ್ಣ, ನಾನು ಬಾಸಾಕ್ತಿರ್ಲಿಲ್ವೇನಪ್ಪ ಕಸನ? ಯಾಕೋ ನನಗೂ ಇವತ್ತೊಂಥರ ಸುಳಿ ಜರ್ ಬಂದಂಗೆ ಆಗ್ಬಿಟ್ಟು ಕೈ ಕಾಲೆಲ್ಲ ನೋಯ್ತಾ ಇದ್ದಾವೆ. ಅದಕ್ಕೆ ನಿನ್ಗೆ ಹೇಳಿದ್ದ ಅಷ್ಟೇನ. ಹಲೋ ಪಾಪ ಮಂಜಣ್ಣ, ನಿನ್ನ ಮ್ಯಾಲ ನನಗೆ ಪ್ರೀತಿ ಐತ್ ಕಣ್ಲ, ಏನಂದ್ರೆ ನನಗೆ ತೋರ್ಸಕ್ ಬರಲ್ಲ ಅಷ್ಟೇ ಅದನ್ನ.
ಆತು ಬಿಡು, ನಾನೇ ಬಾಸಾಕ್ತೀನಿ. ನೀನು ಸಾಮಾನ್ಯದ ಮುಸ್ಲ ಅಲ್ಲ ನೀನು. ಅಸಾಧ್ಯದ ಮುಸ್ಲ.